ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ. ಹೋರಾಟ, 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 ಹೋರಾಟ.
ಎಲ್ಲರಿಗೂ ನಮಸ್ಕಾರಗಳು. ವೇದಿಕೆ ಮೇಲೆ ಆಸೀನರಾಗಿರುವಂತಹ ರಾಜ್ಯ ಸಂಚಾಲಕರೇ ಹಾಗೂ ಎಲ್ಲ ಜಿಲ್ಲೆಯ ಪ್ರಧಾನ ಸಂಚಾಲಕರೇ, ಹಾಗೂ ಈ ಧರಣಿಗೆ ಬಹಳ ಮುಖ್ಯವಾಗಿ ಎಲ್ಲ ಜಿಲ್ಲೆಗಳಿಂದ ಆಗಮಿಸಿರುವಂತಹ ನಮ್ಮ ರಿಟೈರ್ಡ್ ನಮ್ಮ ನೌಕರರು ಸ್ನೇಹಿತರೆ, ನಾನು ಭಾಳಷ್ಟು ಏನು ಮಾತನಾಡೋದಿಲ್ಲ. ಎಲ್ಲರ ಒಂದು ಆಕಾಂಕ್ಷೆ ಒಂದೇ, ನಮಗೆ DCRG, commutation, EL ಕೊಡಬೇಕು ಅಂತ. ಇದು ನಿರಂತರವಾಗಿ ನಮ್ಮ ಹೋರಾಟ ನಡೀತಾನೆ ಇದೆ ಸುಮಾರು ಒಂದು ವರ್ಷದಿಂದ. ಇದಕ್ಕಿನ್ನೂ ಅಂತಿಮವಾದಂತಹ ಒಂದು ಕಾಲಘಟ್ಟ ಕೂಡ ಬಂದಿಲ್ಲ. ಇವತ್ತು ಸೆಷನ್ ಲಾಸ್ಟ್ ಇದೆ, ಇವತ್ತು ನಮ್ಮ ಧರಣಿ ಕೊನೆ ಅಂತ ಕೆಲವು ಜನ ಹೇಳ್ತಾ ಇದ್ರು. ಆದರೆ ಇವತ್ತು ನಮ್ಮ ಧರಣಿ ಮಾಡ್ತಾ ಇದ್ವಿ, ಕೆಲವೊಂದೆಲ್ಲ.
ಸರ್ ನಮಸ್ತೆ. ತಾವೆಲ್ಲ ಹಿರಿಯರು, ಮಾಜಿ ನಿವೃತ್ತ ನೌಕರರು, ಸರ್ಕಾರಿ ನೌಕರರು, ಬೆಂಗಳೂರಲ್ಲಿ ಫ್ರೀಡಂ ಪಾರ್ಕು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾಯಿದ್ದೀರಾ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿಗಳು DK Shivakumar ಅವರಿಗೆ, ಉನ್ನತ ಮಟ್ಟದ ಅಧಿಕಾರಿಗಳು, ಸಂಬಂಧಪಟ್ಟಿದ್ದ ಇಲಾಖೆ ಅಧಿಕಾರಿಗಳಿಗೆ ತಮ್ಮ ಸಮಸ್ಯೆ, ಬೇಡಿಕೆ, ಮನವಿ, ತಮ್ಮ ಮುಖ್ಯವಾದ ಬೇಡಿಕೆ ಹೇಳಿ ಸರ್.
ಸರ್, ಮುಖ್ಯವಾದ ಬೇಡಿಕೆ ಅಂದರೆ 25 ತಿಂಗಳ ಅವಧಿಯಲ್ಲಿ, ಅಂದರೆ 1/7/22ರಿಂದ 31/7/24ರ ಅವಧಿಯಲ್ಲಿ ಯಾರು ನಿವೃತ್ತರಾದರು, ಎಲ್ಲ ವರ್ಗ, ಎಲ್ಲ ಇಲಾಖೆ, ಸುಮಾರು 26,700 ಅಂತ ಇಟ್ಕೊಳ್ಳಿ, 26,600 ಚಿಲ್ಲರೆ ಬರುತ್ತೆ ರೌಂಡ್. ಅಷ್ಟು ಜನಕ್ಕೆ ಕನಿಷ್ಠ 6 ಲಕ್ಷದಿಂದ ಗರಿಷ್ಠ 25 ಲಕ್ಷದವರೆಗೆ ಲಾಸ್ ಆಗ್ತಾ ಇದೆ. ಯಾವುದು ಅಂದರೆ ಈ ಪೆನ್ಷನ್ ಬರ್ತಾ ಇದೆ, 6ನೇ ವೇತನ, 7ನೇ ವೇತನ ಬರ್ತಾ ಇದೆ. ನಮಗೆ ಬರಬೇಕಾದ ಮೂರು ಸೌಲಭ್ಯಗಳು ಮುಖ್ಯವಾಗಿ ಕಮ್ಯುಟೇಷನ್ನು, DCRG ಮತ್ತು EL ಗಳಿಕೆ, ಅಂದರೆ ರಜಾ ಗಳಿಕೆ ರಜಾನ ನಾವು ಇದು ಮಾಡಿ ಸರೆಂಡರ್ ಮಾಡಿ ಇದು ತಗೋತಾ ಇದ್ದೀವಿ. ಅದು ಎಫೆಕ್ಟ್ ಆಗಿಲ್ಲ. ಇಲ್ಲಿ ತನಕ ಆಗಿರುವಂಥ ಯಾವುದೇ ಪೇ ಸ್ಕೇಲಲ್ಲಿ ಈ ಥರ ಆಗಿಲ್ಲ. ಹಾಗಾಗಿ ನಮಗೇನು ಅಂತಂದರೆ ಪೆನ್ಷನ್ ಬರ್ತಾ ಇದೆ, ನಮಗೆ ಈ ಮೂರು ಸೌಲಭ್ಯಗಳನ್ನು 7ನೇ ವೇತನ ಆಯೋಗದ ಅನ್ವಯದಂತೆ ಮಾಡಿಕೊಡ್ಬೇಕು. ಈಗ ನನಗೆ ವೈಯಕ್ತಿಕವಾಗಿ, ನಾನು high school retired head master, ನನಗೆ 18ರಿಂದ 19 ಲಕ್ಷ ಲಾಸ್ ಆಗ್ತದೆ. ಹಾಗಾಗಿ ಆಮೇಲೆ ಏನಾಗಿದೆ ಅಂದರೆ ಕ್ಯಾಲ್ಕುಲೇಷನ್ಲಿ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ ನಾನು ಅನಿಸುತ್ತೆ. EL ಎಲ್ರಿಗೂ ಇರಲ್ಲ, ಒಬ್ರಿಗೆ ಇರಬೇದೇ ಇಲ್ಲ. ಆಮೇಲೆ ಮ್ಯಾಕ್ಸಿಮಮ್ 300 ಇರುತ್ತೆ, ಒಬ್ರಿಗೆ 150 ಇರುತ್ತೆ. ಇವ್ರೇನು ಮಾಡಿದ್ದಾರೆ, ನಂಗೆ ಅನ್ನಿಸ್ತಾ ಇರೋದು, ಮಾಡಿದಾರೆ ಅನ್ನೋ ಗೊತ್ತಿಲ್ಲ, ಎಲ್ಲರೂ 300 EL ಅಂತ, 300 EL ಅಂತ ಅನ್ಕೊಂಬಿಟ್ಟು ಲೆಕ್ಕ ಹಾಕ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಅದಕ್ಕೆ ಅವರು ಆ್ಯಕ್ಚುಲಿ 1,500 ಕೋಟಿ ಸಾಕು.
ಅವ್ರು ಹೇಳ್ತಾ ಇರೋದು 5 ಕೋಟಿ ಅಂತ, ಅಲ್ಲ 3 ಕೋಟಿ, ಸಾಧ್ಯನೇ ಇಲ್ಲ.
ಹೌದು ಹೌದು ಸರ್,
ಆಮೇಲೆ ಇದಕ್ಕೆ ಬಂದರೆ, ಕಮ್ಯುಟೇಷನ್ಗೆ ಬಂದರೆ ನಮಗೆ 10 ವರ್ಷ ಕೊಟ್ಟಿರ್ತಾರೆ, 15 ವರ್ಷ ವಾಪಸ್ ತೊಗೊಳ್ತಾರೆ, ಅವ್ರಿಗೆ ಬರುತ್ತೆ ಸರ್ಕಾರಕ್ಕೆ ವಾಪಸ್ ಅಷ್ಟು ಬರುತ್ತೆ ಎಲ್ಲರಿಂದ. 10 ವರ್ಷದಲ್ಲಿ ಮುಗಿಯುವಂಥದ್ದು 15 ವರ್ಷ ಮುಗೀತದೆ, ಅಲ್ಲಿಗೆ 5 ವರ್ಷ ಅವ್ರಿಗೆ ಲಾಭ ಆಗುತ್ತಲ್ಲ, ಅದು ಅವ್ರಿಗೆ ಹೊರೆ ಆಗಲ್ಲ, ಲಾಸನೂ ಆಗಲ್ಲ. ಇದಿಷ್ಟು ನನ್ನೊಬ್ಬನ ಕಥೆಯಲ್ಲ ಇದು, ಇಡೀ 26,636 ಅಥವಾ 26,700 ಕರೆಕ್ಟಾಗಿ ಅಂಕಿಅಂಶ. ಅದನ್ನು ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳು, ಯಾಕೆಂದರೆ ಅವರು ಸಮಾಜವಾದಿ ಅಂತ ನಾವೆಲ್ಲ ಅಂದ್ಕೊಂಡು ಅವ್ರಿಗೇನೋ ಮೋಸ್ಟ್ಲಿ ಅಧಿಕಾರಿಗಳು ಅವ್ರನ್ನ ದಾರಿ ತಪ್ಪಿಸಿದ್ದಾರೆ ಅಂತ ನನ್ನ ಅನಿಸಿಕೆ. ಇದು ಟೀಕೆ ಅಲ್ಲ, ನಮಗೆ ಡೌಟ್ ಬರ್ತಾ ಇದೆ ಎಲ್ರಿಗೂ. ಕರೆಕ್ಟಾದ ಅಂಕಿಅಂಶ ಕೊಡಬೇಕಲ್ವ. ಹಾಗಾಗಿ ಇದೆಲ್ಲ ಮನಗಂಡು, ಯಾಕೆಂದರೆ ನಾವೆಲ್ಲ ಭವಿಷ್ಯದಲ್ಲಿ ಇದಿಟ್ಕೊಂಡಿರ್ತೀವಿ. ಈ ಟೀಚರ್ಸೇ ಜಾಸ್ತಿ, ನಾನು ಟೀಚರ್ ಆದ್ದರಿಂದ ನಮಗೆ ಗೊತ್ತಿರುತ್ತೆ ನಿಮಗೆ ಟೀಚರ್ದು ಹೆಂಗೆ ಅಂತ.
ಹೌದು ಸರ್.
ನಾವೆಲ್ಲ ಏನು ಮನೆ ಕಟ್ಕೋಬೇಕು ಅಥವಾ ಒಂದು ಸೈಟ್ ತೊಗೋಬೇಕು, ಮಕ್ಕಳಿಗೆ ಮದುವೆ ವಯಸ್ಸು ಅವೆಲ್ಲ ಗೊತ್ತಲ್ಲ.
ಮಕ್ಕಳಿಗೆ ಇದು ಮದುವೆ ಮಾಡಬೇಕು.
ಈಗ ನಾವು ಒಂದು ಛತ್ರ ಎಷ್ಟಾಗುತ್ತೆ ಪ್ರತಿಯೊಂದು ಇದಾಗಿದೆ.
ಹೌದು ಸರ್, ಹೌದು. ಎಲ್ಲ ಲಕ್ಷಗಟ್ಟಲೆ, ದಿನಕ್ಕೆ ಎಷ್ಟೋ ಲಕ್ಷ.
ಮತ್ತು ಈಗ ಒಂದು ಹೋಬಳಿ ಲೆವೆಲ್ ಛತ್ರದಲ್ಲೇ ಮೊನ್ನೆ ವಿಚಾರಿಸ್ತೀನಿ ನಾನು, 3 ಲಕ್ಷ ಹೇಳ್ತಾರೆ, ದೊಡ್ಡದಾಗಿ.
ಹೌದು ಸರ್, ಹೌದು. ಇನ್ನು ಬೆಂಗಳೂರು ಸಿಟಿನಲ್ಲಿ ಡಬಲ್ ಇರುತ್ತೆ
ಹಾಗಾಗಿ ಇದನ್ನೆಲ್ಲ ಮನಗಂಡು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಎಲ್ಲ ಸಚಿವರು, ಆಮೇಲೆ ನಮ್ಮ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಎಲ್ಲ MLCಗಳಿದಾರಲ್ಲ, ಎಲ್ಲರೂ ಎಲ್ಲ MLAಗಳು ಕೂಡ ದಯವಿಟ್ಟು ನಮಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು.
ಸರ್.
ಕೊಟ್ಟರೆ ಅವರಿಗೆ ನಮ್ಮ
ಸರ್, ಈಗ ಸರ್ಕಾರದಿಂದ ಅಧಿಕೃತವಾಗಿ ಒಬ್ಬರು ಸಚಿವರು ಬಂದು ನಿಮ್ಮ ಹತ್ರ ಮನವಿ ಪತ್ರ ತಗೊಂಡು ನಿಮಗೆ ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟರು, ನಿಮ್ಗೆ ತೃಪ್ತಿ ತಂದಿದೆಯಾ ಸರ್?
ಪಾಸಿಟಿವ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ಆಶ್ವಾಸನೆ.
ಹೌದು ಸರ್.
ನಮಗೆ ಒಂಥರ ಹೋಪ್ ಬರ್ತಾ ಇದೆ ಆಗ್ಬೋದು ಅಂತ. ತಡ ಯಾಕೆ ಮಾಡ್ತೀವಿ? 1 ವರ್ಷ ಆಗೋಯ್ತು ಸರ್.
ಸರ್, ಈಗ ನೀವು ಎಷ್ಟೋ ನೂರಾರು ಕಿಲೋಮೀಟ್ರಿಂದ ಬಂದು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ರಿ. ಈ ಪ್ರತಿಭಟನೆಗೆ ಬಂದಿದ್ದಕ್ಕೆ ನಿಮಗೊಂದು ಮನತೃಪ್ತಿ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಕಾಣಿಸ್ತಾ ಇದೆ ಸರ್?
ಪಾಸಿಟಿವ್ನೆಸ್ ಬರ್ತಾ ಇದೆ ಸರ್.
ಖುಷಿ ಆಯ್ತಾ ಸರ್ ಇದು?
ಹೌದು, ಪಾಸಿಟಿವ್ನೆಸ್ ಬರ್ತಾ ಇದೆ. ಅದು 100% ಆಗಬೇಕು. ನಮಗೆ ನಂಬಿಕೆ ಇಟ್ಟಿದ್ದೀವಿ ನಾವು.
ಓಕೆ,
ಸರ್ಕಾರ ಯಾವ್ದಾದ್ರು ಆಗಲಿ, ಮುಖ್ಯಮಂತ್ರಿ ಯಾರಾದರೂ ಆಗಲಿ, ಅವರು ಬಹುಮತ ಪಡ್ಕೊಂಡು ಅಧಿಕಾರಕ್ಕೆ ಬಂದಮೇಲೆ ನಮ್ಮವರೇ ಅವರು.
ಸರಿ ಸರ್. ಸರ್, ನಿಮ್ಮ ಹೆಸರು, ನೀವು ಯಾವ ಊರಿಂದ ಬಂದಿದ್ದೀರಾ
ನಮ್ಮದು ಸ್ವಂತ ಊರು ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕು ಹೊನ್ನೇನಹಳ್ಳಿ ಅಂತ.
ಸರ್? ನಿಮ್ಮ ಹೆಸರು?
Moksha Gurulinga Aradhya, retired head master of National High School Basavanagudi.
ಅವರಿಗೆ ಧನ್ಯವಾದಗಳು ನೀಡ್ತಾ ಈಗ ಸೊಂಟಕ್ಕಿ ಸರ್, ಬೆಳಗಾವಿ ಜಿಲ್ಲೆಯ ಪ್ರಧಾನ.
ಬಂದಂತಹ ಜಿಲ್ಲೆಯ ಪ್ರಧಾನ ಸಂಚಾಲಕರೇ ಮತ್ತು ನನ್ನ ಎಲ್ಲ ವೃತ್ತಿ ಬಾಂಧವರೇ, ಇವತ್ತ ಅನೇಕ ವಿಷಯಗಳನ್ನ ನಮ್ಮ ಹೂವಾರ್ ಸರ್ ಆಗಲಿ, ಉಳಿಕೆಯವರಾಗಲಿ ಎಲ್ಲರೂ ವಿವರವಾಗಿ ಹೇಳಿದಾರು. ಆದ್ರೆ ನಾವು ಇಲ್ಲಿಯವರೆಗೆ ಅನೇಕ ಹೋರಾಟಗಳನ್ನು ಮಾಡಿದ್ದೀವಿ. ಆ ಹೋರಾಟಗಳಲ್ಲಿ ಸರ್ಕಾರ.
ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ದು. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ 2014-15ರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರೇ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದು ಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಿಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, 1885 ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದು ಕೊಟ್ಟಿರ್ತಕ್ಕಂಥದ್ದು.